ಅಣ್ಣಮ್ಮನಿಗೋಸ್ಕರ ಎಲ್ಲರೂ ತಮಟಗೋಸ್ಕರ ಎಲ್ಲ ಹೂ ಪೋಣಿಸ್ತವ್ರೆ. ಎಲ್ಲರೂ ಹಾಯ್ ಮಾಡಿ. ಇನ್ನು ಮರ್ಸಿಮ ಎಲ್ಲ ಹೂ ಪೋಣಿಸಿರೋ ತೋರಿಸಿ. ಈ ಥರ ತಮಟಗೋಸ್ಕರ ಡಿಸೈನ್ ಮಾಡಿ ರೆಡಿ ಮಾಡ್ತಾವ್ರೆ ಎಲ್ಲರೂ. ಬೆಂಗಳೂರಲ್ಲಿ ಅಣ್ಣಮ್ಮ ಕೂರಿಸ್ತವ್ರೆ, ಅದಕ್ಕೆ ನಮ್ಮ ಅಕ್ಕ ಉಲ್ಟಾ ಪಲ್ಟಾ ಪೋಣಿಸೈತೆ, ಅದಕ್ಕೆ ಅವಳು ಕ್ಲಾಸ್ ತಗೊಂಡವಳೆ. ಎಲ್ಲ ಬ್ಯುಸಿಯಾಗವ್ರೆ ಫುಲ್ಲು. ನಮ್ಮ ಅರ್ಶಿ ಸೂಪರಾಗಿ ಪೋಣಿಸಿದೆ. ನನ್ನ ತಂಗಿ ಮನೆಯಲ್ಲಿ ಅಣ್ಣಮ್ಮನ ಕೂರಿಸಿದ್ರು, ಬೆಂಗಳೂರು ಗ್ರಾಮದೇವತೆ. ಆ ಹಬ್ಬಕ್ಕೆ ಹೋಗಿದ್ವಿ. ಎಲ್ಲರೂ ಅದನ್ನು ಅಲಂಕಾರ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ಆರತಿ ಮಾಡೋಕ್ಕೆ ತಂಬಿಟ್ಟು ಇದನ್ನು ಕಳಶನ ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ಡಿಸೈನ್ ಮಾಡಿದ್ದಾರೆ. ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ರೆಡಿ ಮಾಡ್ಕೊಂಡು ಅದಕ್ಕೆ ತುಪ್ಪದಲ್ಲಿ ದೀಪ ಹಚ್ಕೊಂಡು ಆರತಿ ಮಾಡ್ತಾರಂತೆ. ಅದಕ್ಕೆ ಎಲ್ಲರೂ ರೆಡಿ ಮಾಡ್ತಾ ಇದ್ದಾರೆ. ಈ ಥರ ರೆಡಿಯಾಗಿದೆ ನೋಡಿ. ಇವಳೇ ನನ್ನ ತಂಗಿ. ಈ ಥರ ಕಳಶ ರೆಡಿ ಮಾಡಿಕೊಂಡು ಸಾಕು, ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಈ ಥರ ಕಾಣ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಇದಕ್ಕೆ ದೀಪ, ಅದು ತುಪ್ಪದ ದೀಪ ಹಚ್ಚಿ ರೆಡಿ ಮಾಡ್ಕೊಂಡಿದ್ದಾಳೆ. ಈಗ ಫಸ್ಟು ಅವ್ರ ಮನೆ ದೇವರಿಗೆ ತಗೊಂಡೋಗ್ತಾರೆ. ಇದು ಅವ್ರ ದೇವಸ್ಥಾನ. ಫಸ್ಟ್ ಅವ್ರ ಮನೆ ದೇವರು ಪಕ್ಕದಲ್ಲೇ ಇದ್ದಾರೆ. ಇದಕ್ಕೆ ಆರತಿ ಮಾಡಿಬಿಟ್ಟು ನೆಕ್ಸ್ಟು ಅಣ್ಣಮ್ಮಂಗೆ ಆರತಿ ತಗೊಂಡೋಗ್ತಾರೆ. ಅವ್ರ ಏರಿಯಾದಲ್ಲಿ ಅಣ್ಣಮ್ಮನ ಕೂರ್ಸಿದ್ದಾರೆ, ಅಲ್ಲಿಗೆ ಅಮ್ಮನ ಹತ್ರ ಆರತಿ ಮಾಡೋಕ್ಕೆ ಒಟ್ಟು 5 ಆರತಿ ಮಾಡ್ತಾರಂತೆ. ಅವರು ತಮಟೆ ಸೌಂಡ್ ಮಾಡಿದಾಗ ಅಮ್ಮ ಹೋಗಿ ಹೋಗಿ ಆರತಿ ಮಾಡಬೇಕಂತೆ. ಈಗ ಇದು ಇವ್ರ ಮನೆ ದೇವರು. ಇಲ್ಲಿ ಫಸ್ಟ್ ಆರತಿ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗ್ತಾರಂತೆ. ನೋಡಿ, ಈಗ ಅಣ್ಣಮ್ಮನ ಕೂರಿಸಿದ್ರು. ಇಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಫೋಟೋಸ್ನ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ಥರ ಎಲ್ಲರೂ ಹೋಗಿ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತಾಯಿದ್ರು. ಹೆಚ್ಚು ಕಮ್ಮಿ ಬೆಳಗಿನ ಜಾವ ತನಕ ಆರತಿ ನಡೆಯುತ್ತೆ ಅಂತ ನನ್ನ ತಂಗಿ ಹೇಳ್ತಾಯಿದ್ಲು.
ಈ ಶನಿವಾರ ಸ್ಟಾರ್ಟ್ ಆಗಿದ್ದು, ಮತ್ತು ಭಾನುವಾರ ನೈಟು ಅಣ್ಣಮ್ಮನ ಎತ್ತುತ್ತಾರೆ. ಈ ಥರ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಭಾನುವಾರ ನೈಟ್ ಅಂತೂ ಅಣ್ಣಮ್ಮನ ಸರ್ಕಲಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಈ ಥರ ಕರ್ಪೂರ ಹಚ್ಬಿಟ್ಟು ಈ ಶಾರ್ಟ್ ತಗೊಂಡೆ. ಮತ್ತು ಜಾನಪದ ಕಲೆಗಳು ಸೂಪರಾಗಿ ಕರೆಸಿದ್ರು, ಗ್ರ್ಯಾಂಡಾಗಿ ತಮಟೆ ಸೌಂಡು ಎಲ್ಲ ಚೆನ್ನಾಗಿ ಮಾಡಿದ್ರು ಮಾತ್ರ, ತುಂಬ ಚೆನ್ನಾಗಿತ್ತು. ನಾನು ಒಂದು 3 ವರ್ಷದಿಂದ ನೋಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು. ಮತ್ತು ಜಾನಪದ ಕಲೆಯಲ್ಲಿ ವೀರಭದ್ರ ಸ್ವಾಮಿ ವೇಷದವರು ಡೊಳ್ಳು ಇಲ್ಲಿ ಬನ್ನಿ ಅಮ್ಮನ ಎತ್ತುತ್ತಾ ಇದ್ದರು. ಸೊ ಈ ಥರ ಜನಪದ ಕಲೆಗಳು ಅಮ್ಮನ ಕೂರಿಸ್ಬಿಟ್ಟು ತುಂಬ ಚೆನ್ನಾಗಿ ಮೆರವಣಿಗೆ ಮಾಡ್ಕೊಂಡು ಬರ್ತಾಯಿದ್ರು ಅಮ್ಮನ. ಹೀಗೆ ನನ್ನ ವೀಡಿಯೋಸ್ಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಕೊಡಿ. ತುಂಬ ಚೆನ್ನಾಗಿತ್ತು. ಪ್ರತಿ ಗಲ್ಲೀಲೂ ಪ್ರತಿ ಏರಿಯಾದಲ್ಲೂ ಕೂರಿಸ್ತಾರಂತೆ ಅವರವ್ರ ಏರಿಯಾಗಳಲ್ಲಿ.
ವಾಪುರೇಂದ್ರ
ಸೊ ಹೀಗಿತ್ತು.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ವಿಘ್ನೇಶ್ವರ ಪ್ರಚೋದಯಾತ ಎಂಬುದಾಗಿ ಯಾವ ಲೋಕದಲ್ಲಿ ಅಗ್ರ ಪೂಜಿತನಾಗಿರುವಂತಹ ವರಸಿದ್ಧಿ ವಿನಾಯಕ ಪಾದಾವರಿಗಳಿಗೊಂದಿಸುತ್ತ ವೈಭವಗಳಲ್ಲಿ ರೌದ್ರ ಶೂಲ ಸಕ್ತ ಮಹಾಕರಃ ವೀರಭದ್ರ ಮಹಾತೇಜೋ ಕುಂದೇಂದು ಸನ್ನಿವಹ ಎಂಬುದಾಗಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಯಾವ ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷನಾದಂತಹ ಗುರುವಿಗೆ ಗುರುವಾದಂತಹ ಮಹಾಗುರು ವೀರಭದ್ರ ಅಲರೇ ಈ ಪರಮ ಪವಿತ್ರವಾದಂತಹ ಶುಭ ದಿವಸದಲ್ಲಿ ಈ ರಾಜಾಜಿನಗರದ ಕ್ಷೇತ್ರದಲ್ಲಿ ತಾಯಿ ಜಗನ್ಮಾತೆ ಬೆಂಗಳೂರಿನ ನಗರ ದೇವತೆ ಬೆಂಗಳೂರನ್ನ ರಕ್ಷಿಸುವಂತಹ ನಗರ ದೇವತೆಯಾಗಿರುವಂತಹ ತಾಯಿ ಜಗನ್ಮಾತೆ ಅಣ್ಣಮ್ಮ ತಾಯಿಯ ನೀಲಾವರಿಗಳಿಗೆ ವಂದಿಸುತ್ತಾ ವೈಭವಗಳಲ್ಲಿ.